ಯಾರು ನನ್ನ ಲೈವ್ ನೋಡ್ತಿದ್ದೀರಾ, ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ. ಊಟ ಆಯ್ತಾ ಎಲ್ರದ್ದು? ಸಂಡೇ ಬಾಡೂಟ. ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಎಲ್ರಿಗೂ.
कोई मुझे नहीं हो रहा है। आपको म्यूट कर रखना है।
ಮತ್ತಿನ್ನೇನು ಸಮಾಚಾರ? ಆರಾಮ?
कोई है, मैसेज कीजिए, डबल टैप कीजिए स्क्रीन।
ಯಾರೋ ಒಬ್ಬರು ಲೈವ್ ಬಂದಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊಟ ಆಯ್ತಾ?
ಲೈಕ್ ಮಾಡಿ.
ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ಮತ್ತು ಇನ್ನೇನು ಸಮಾಚಾರ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಂಡೇ. ಎಲ್ಲರೂ ಆರೋಗ್ಯ ಆಗಿದ್ದೀರಾ ಇದು ಇದ್ದೀರಾ ಅಂದ್ಕೊಂಡಿದ್ದೀನಿ. ಆರಾಮಾಗಿದ್ದೀರಾ? ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೇನು ಸಮಾಚಾರ? ನೋಡಿ, ನಮ್ಮ ಮನೆ ಇದು.
ಬನ್ನಿ ಊಟ ಮಾಡೋಣ. ಯಾರ್ಯಾರು ಊಟ ಮಾಡಿಲ್ಲ ಅವರು ಬನ್ನಿ ಊಟ ಮಾಡೋಣ. ಮಳೆ ಇದೆಯಾ ಫ್ರೆಂಡ್ಸ್ ನಿಮ್ಮ ಕಡೆ? ಮಳೆ ಆಗಿದೆಯಾ? ಕಮೆಂಟ್ ಮಾಡಿ. ಯಾರೋ ಲೈವ್ ಬಂದಿದ್ದೀರಾ, ಎಲ್ಲಿಂದ ಅಂತ ಗೊತ್ತಾಗುತ್ತೆ. ಮೆಸೇಜ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ. ಏನು ಸಂಡೇ ಬಾಡೂಟನಾ? ಕಮೆಂಟ್ ಮಾಡಿ ಹೇಳಿ ಏನು ಊಟ ಮಾಡಿದ್ರಿ. ಮತ್ತು ಆರಾಮ ಅಂದ್ಕೊಂಡಿದ್ದೀನಿ. Fish tank, fish tank, fish tank. ಆಕಾಶದಿಂದ ಧರೆಗಿಳಿದ ರಂಬೆ, ಆಕಾಶದಿಂದ ಧರೆಗಿಳಿದ ರಂಬೆ, ಇವಳೇ ಇವಳೇ ಚಂದನದ ಗೊಂಬೆ. ಬೇಸಿಗೆಲಿ ಇವಳೇ ಇವಳೇ ಚಂದನದ ಗೊಂಬೆ. ಮಳೆಗಾಲದಲ್ಲಿ ಇಲ್ಲ, ಬೇಸಿಗೆಗಾಲದಲ್ಲಿ ಮಾತ್ರ ಗೊಂಬೆ ಇವಳು.
म्यूट करो बहुत
ಜಗ್ ಜಗಣ್ಣವ್ರು ಬಂದಿದ್ದಾರೆ, ಜಗದೀಶ್ ಎಚ್ ಆರ್ ಅವರು ಹಾಸನದಿಂದ ನಮ್ಮ ಲೈವ್ ಬಂದಿದ್ದಾರೆ. Thank you, thank you. ಊಟ ಆಯ್ತಾ?
हेलो, ಡಬಲ್ ಟ್ಯಾಪ್ ಮಾಡಿ.
हो गया।
ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ.
वो पाप कर रहे।
ಓಕೆ ಓಕೆ, ಊಟ ಆಯ್ತಾ? ಆಕಾಶದಿಂದ ಧರೆಗಿಳಿದ ರಂಬೆ ಇದು. ಇದು ಫ್ಯಾನು ಮಳೆಗಾಲದಲ್ಲಿ ಮಾತ್ರ ಇದು ಓಡಲ್ಲ, ಬೇಸಿಗೆಗಾಲದಲ್ಲಿ ಮಾತ್ರ ಪಕ್ಕ ಓಡಲೇಬೇಕು ಪರ್ ಡೇ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೈಕ್ ರಿಲೇಟೆಡ್ ವಿಡಿಯೋ, ಕುಕ್ಕಿಂಗ್ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
एक, दो, तीन।
Travelling blogs, bike related videos. ಯಾರೋ ಹೈಡಲ್ಲಿದ್ದೀರಾ, ಮೆಸೇಜ್ ಮಾಡಿಪ್ಪ. ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ. ಆಕಾಶದಿಂದ ದರಗಿಳಿದ ರಂಬೆ fan fan fan, ceiling fan. ನಂದೆಲ್ಲಿ ಇಲ್ಲಿ ನಂದಗೋಪಾಲ, ಮಧ್ಯದಲ್ಲಿ ಕಿಸ್ಬಾಯಿ ದಾಸ.
ಹೈಡರ್ ಎಲ್ಲರೂ ಮೆಸೇಜ್ ಮಾಡಿಪ್ಪ. ನನ್ನ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಪ್ಪ.
रोज करूँगी मेरा नको धंधे बस आधा घंटा हो बीस पच्चीस मिनट।
ಝಲಕ್ ದಿಖಲಾ ಜಾ, ಝಲಕ್ ದಿಖಲಾ ಜಾ, ಏಕ್ ಬಾರ್ ಆಜಾ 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 ಆಜಾ, ಏಕ್ ಬಾರ್ ಆಜಾ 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 ಆಜಾ.
क्या बोलूँ? बनी। नहीं देखो बा।
ಏನಾದರೂ ಮೆಸೇಜ್ ಮಾಡಿಪ್ಪ, ಮಾತಾಡ್ಬೋದು. ಯಾರ್ಯಾರು ಹೈಡಲ್ಲಿದ್ದೀರಾ? ತ್ರೀ ಕೆ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಯಾರಾದರೂ ಒಂದು ಮೆಸೇಜ್ ಆದರೂ ಮಾಡ್ತೀರಾ ನಮ್ಮ ಚಾನಲ್?
Aing kuning. Tak ada. Tak ada.
ಯಾರ್ಯಾರಿಗೆ ಟೀ ಲವರ್ ಟೀ ಲವರ್ ಯಾರ್ಯಾರು ಇದ್ದೀರಾ, ಮೆಸೇಜ್ ಮಾಡಿ, ಲೈಕ್ ಮಾಡಿ. ನೋಡಿ, ಹತ್ತು ಕಾಲಲ್ಲಿ ಟೀ ಕುಡಿತಾ ಇದ್ದೀನಿ. ಬನ್ನಿರಿ ಎಲ್ಲರೂ ಟೀ ಕುಡಿಯೋಣ. ಯಾರ್ಯಾರಿಗೆ ಟೀ ಬೇಕು ಅವರು ವಾಟ್ಸಪ್ ನಂಬರ್ ಸೆಂಡ್ ಮಾಡಿ ಮೆಸೇಜಲ್ಲಿ, ನಾನು ವಾಟ್ಸಪ್ ಮಾಡ್ತೀನಿ ಟೀನ. ಏನು ಚಾರ್ಜಸ್ ಏನು ಬೇಡ, ಚಾರ್ಜಸ್ ಏನು ಕೊಡೋಂಗಿಲ್ಲ, ಫ್ರೀ ಆಫ್ ಕಾಸ್ಟ್ ತೊಗೋಬೋದು.
ಫೋನ್.
ನೋಡಿ, ಈ ಮರ ಯಾರ್ಯಾರಿಗೆ ಬೇಕು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ
ಮರಾನ ಪಾಟ್ ಶೋ ಪಾಟ್.
ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಮರ ಕಾಣಿಸ್ತಾ ಇದೆಯಾ, ಶೋ ಪಾಟ್ ಕಾಣಿಸ್ತಿದ್ಯಾ? ಕಮೆಂಟ್ ಮಾಡಿ.
ಎರಡು ಒಂದು.
ಯಾರಿಗಾದರೂ ಬೇಕಾದರೆ ಡಿ ಎಮ್ ಮಾಡಿ, ನಂಬರ್ ಕಾಂಟ್ಯಾಕ್ಟ್ ನಂಬರ್ ಕೊರಿಯರ್ ಮಾಡ್ತೀನಿ. ದೀಪಾವಳಿ ಆಫರ್ ಗಿಫ್ಟ್ ಕೊಡ್ತೀನಿ.
ಗಿಫ್ಟ್ ಅಂದ್ರೆ ಪ್ರೈಸ್ ಇರಲ್ಲ.
ನೋಡಿ ಹೇಗಿದೆ, ಕಮೆಂಟ್ ಮಾಡಿ ಹೇಳಿ. ಜಗಣ್ಣವರು ಸೂಪರ್ ಅಂತ ಹಾಕಿದ್ದಾರೆ. Thank you thank you ಜಗಣ್ಣವರೇ. WhatsApp number send ಮಾಡಿ ಡಿ ಎಮ್ಮಲ್ಲಿ, ದೀಪಾವಳಿ ಆಫ್ ಆಫರ್ಗೆ ಗಿಫ್ಟಾಗಿ ಕೊಟ್ಟು ಕಳಿಸ್ತೀನಿ ನನ್ನ ಸಬ್ಸ್ಕ್ರೈಬರ್ಗೆ ಮಾತ್ರ. ಆಕಾಶದಿಂದ ಧರೆಗಿಳಿದ ರಂಬೆ ಇದು, ಊರ್ವಶಿ ಮೆನಕೆಲ್ಲ.
ಹ್ಮ್ ನೈನ್ ಮೆಂಬರ್ಸ್ ಪ್ರೈವೇಟ್ಗೂ नहीं। को मालूम होना नहीं कर लेती।
ಶಾರ್ಟ್ಸ್ ಕೊಡೋದು.
ಯಾರ್ಯಾರು ಹೈಡಲ್ಲಿ ಇದ್ರೆ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಡಬಲ್ ಟ್ಯಾಪ್ ಒತ್ತಿ. ಪ್ರತಿ ದಿವಸ ಹತ್ತು ಗಂಟೆಯಿಂದ ಹತ್ತುವರೆ ತನಕ ಲೈವ್ ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಕೇಳ್ಕೊಳೋದು ಏನಪ್ಪ ಅಂದರೆ, ನಿಮ್ಮ ಹತ್ರ ದುಡ್ಡು ಆಸ್ತಿ ಏನು ಕೇಳಲ್ಲ, ಒಂದು ಲೈಕ್ ಮಾಡಿ ಸಾಕಷ್ಟೆ.
ಅಯ್ಯೋ, ಇದು ಸ್ಪ್ರಿಂಗ್ ಇದು ಕ್ಯಾಪ್ ಹೋಗೋಣ.
Bye bye, see you. ಇಷ್ಟು ಜನ ಲೈವಿಗೆ ಬಂದಿರೋರಿಗೆ ತುಂಬ ಧನ್ಯವಾದಗಳು. Thank you.